ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ rock Raghu ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಈ ಕೋಲ್ ಬಜಾರಲ್ಲಿರುವ ಮಾರುಕಟ್ಟೆ ಅಂದರೆ ಮಾರ್ಕೆಟನ್ನು ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ಬಿಡೋಣ. ಓಕೆ, ಇದು ಬಳ್ಳಾರಿಯಲ್ಲಿರುವ ಮಾರುಕಟ್ಟೆ. ಇದು ಕೋಲ್ ಬಜಾರಲ್ಲಿದೆ. ಈ ಕೋಲ್ ಬಜಾರಲ್ಲಿರುವ ಮಾರುಕಟ್ಟೆ ಇವಾಗ ನೀವು ನೋಡ್ತಾ ಇರೋದು. ಇಲ್ಲಿ ನೋಡ್ರಿ fish ಯಾವ ರೀತಿ ಹಾಕಿದಾರೆ. ಇವು royal ಬಾಂಗ್ಡಾ fish. ನೋಡ್ರಿ market ಎಷ್ಟು ಗಲೀಜ್ ಐತೆ ಆ್ಯಕ್ಚುಲಿ. ಇದು ಹೇಳ್ಬೇಕಂದ್ರೆ ಹಳೇ market. ಬಟ್ ಒಟ್ಟಿಗೆ ಎಷ್ಟು ರದ್ದಿ ಐತೆ ನೋಡ್ರಿ market. ಯಾವ fish ಬೇಕು ಆ fish. ಇವಾಗ ಇಲ್ಲಿ ಮೇನ್ market. ಇಲ್ಲಿರೋ ಗಲಾಟೆಗೆ ನಾವೇನು ಮಾತಾಡ್ತೀವಿ ಅಂಬೋದು ನಮಗೆ ಕೇಳಿಸಲ್ಲ. ಇಲ್ಲಿ ನೋಡ್ರಿ, ಇವು ಬೋಟಿ ಕಲೇಜ ಇವೆಲ್ಲ ಕಾಲ್ಗಳು ಹೆಂಗಿದಾವ ನೋಡ್ರಿ. ಅಣ್ಣ ಎಷ್ಟಣ್ಣ? 300 ರೂಪಾಯಿ ನಾಲ್ಕು ಜೊತೆ ಜೊತೆ 300 ರೂಪಾಯಿ. ನಾಲ್ಕೇ 300 ರೂಪಾಯಿ ಸರ್.
ಹೆಂಗೈತೆ ನೋಡಿ market. ನೋಡಿ ಅರಿನ ಇದನ್ನೆಲ್ಲ ಇದೇ ಫಸ್ಟ್ ಟೈಮ್ ಎಲ್ಲ ಬರೋದು. ಯಾವ ಇಲ್ಲ, ಇನ್ನ ಲೇಟ್. ಇವರೆಲ್ಲ ದೊಡ್ಡ ದೊಡ್ಡವೆಲ್ಲ ಆಮೇಲೆ ಹಾಕ್ತಾರೆ. ಇವೆಲ್ಲ ತಲೆಗಳು ಎಷ್ಟು ರದ್ದೆ ಐತೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಇದಿದೆ ಸರಿ ಎಲ್ಲ ಹಿಂಗೆ ನೋಡ್ರಿ, ಆ ರೀತಿ ಕೊಯ್ತಾರೆ. ಹಳೇದು ಏನ್ ಬಗ್ಗೆ market ಅಂತ ಸ್ವಲ್ಪ.
ಏನ 100 ವರ್ಷ ಇರ್ತಾವಣ್ಣ.
100 ವರ್ಷ ಹಳೇದು. ನೀವು ಎಷ್ಟು ವರ್ಷ ಆಯ್ತು ಮಾಡಕತ್ತಿದ್ದೀರ?
ನನ್ನ ಏಜ್ 35, ನಾನು ಮಾಡಕತ್ತೀನಿ 20 ವರ್ಷ ಆಯ್ತು.
20 ವರ್ಷ ಆಯ್ತಾ? ಯಾವಾಗ ಹಿಂಗೆ ರಶ್ ಇರ್ತದೆ ಅಣ್ಣ?
ಇವತ್ತು ಸಂಡೇ, ನಾಳೆ ನಾಡ್ದ ಇದು ಐತಲ್ಲ, ಅಮಾಸೆ ಐತಲ್ಲ, ಅದಕ್ಕೆ ಹೆಚ್ಚಿಗೆ ಐತೆ ಸ್ವಲ್ಪ.
ಹಾಂ, ಹೌದಾ?
ರಶ್ ಹೆಚ್ಚಿಗೆ ಐತೆ. ಇವತ್ತು ಲಾಸ್ಟ್, ನಾಳೆ ನಾಡ್ದ ಅಮಾಸೆ ಸ್ಟಾರ್ಟ್ ಆಗ್ತದಲ್ಲ, ತಿನ್ನಕಲ್ಲ ನೀವರು, ಅಷ್ಟು ಅದಕ್ಕೆ ಸ್ವಲ್ಪ ಜಾಸ್ತಿ ಐತೆ.
ಹ್ಞೂ, ಇವತ್ತು ಅಂದ್ರೆ ಇವಾಗ ನೆಕ್ಸ್ಟ್ ಶ್ರಾವಣ ಸ್ಟಾರ್ಟ್ ಆಗ್ಬಿಡ್ತದಲ್ಲ, ಅದಕ್ಕೋಸ್ಕರ ಯಾರು ತಿಮ್ಮಕ್ಕಿಲ್ಲ ಅಂತ ಲಾಸ್ಟ್ ಸಂಡೇ ಅಂತ ಎಲ್ಲ ತಿನ್ನೋದು.
20. ಅದಕ್ಕೋಸ್ಕರ ಲಾಸ್ಟ್ ಸಂಡೇ ಅಲ್ಲ, ತಿಂತಾರ, ಎಲ್ಲರೂ ತಿಂತಾರ, ಅದಕ್ಕೆ ಫುಲ್ ರಶ್ ಇದೆ.
ಹಾಂ
ಏನಣ್ಣ ನಿನ್ನ ಚಾನಲ್ ಹೆಸರು ಏನು?
ಹೌದಣ್ಣ, ನಂದಣ್ಣ rock Raghu vlogs ಅಂತ ಬರೋದು ನೋಡೋಣ.
ರೈಟ್ right right.
ಆಯ್ತಾ, thank you ಅಣ್ಣ, thank you. ನೋಡಿ, 5 ನಿಮಿಷದಾಗ ಸುಲಿದು ಬಿಟ್ಟ ಚರ್ಮ. ಯಾ ನಂಬರ್ 1 ಎಕ್ಸ್ಪರ್ಟ್. ನೋಡಿ ಗಾಯ್ಸ್, 5 ನಿಮಿಷದಾಗ ಚರ್ಮ ಸುಲಿದು ಬಿಸಾಕ್ಬಿಟ್ಟ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ
ನಿನ್ನ ಹೆಸರೇನು ಬೈ? ಜಾಕೀರ್ ಹುಸೇನ್, ರಸೂಲ್ ಹುಸೇನ್, ಜಾಕೀರ್ ಹುಸೇನ್.
ಇದು ರಿನೋವೇಷನ್ ಮಾಡಿ ಮತ್ತೆ ಮಾಡ್ತಾ ಇಲ್ಲ ಅಂತಾರ?
ಮಾಡಲ್ಲ ಅಷ್ಟೇ ಅದು.
ಮಾಡಂಗಿಲ್ಲ.
ಅದು ಮಾಡಲ್ಲ ಅಷ್ಟೇ. ಅದು ಎಷ್ಟುವರೆಗೆ ಸಾಯಿ ಬದುಕಿರ್ತದೆ ಅಷ್ಟೇ ಅದು.
ಹಂಗೆ ಅಷ್ಟೇ ಅಂತೀರಾ?
ಯಾವಾಗ ಸಾಯ್ದ ಅವ ಸಾಯಿದ್ರು ಕೂಡ ಹಂಗೆ ಅದ್ರ ಮೇಲೆನೆ ಮಾಡಿದ್ದು. ಸಾಯಂಗಿಲ್ಲ ಅದು, ರಿಸೀಟ್ ಮಾರಲ್ಲ ಅದು.
ಅದಲ್ಲ, ಇದೆಲ್ಲ ನೋಡಿದ್ರೆ ಬಿಳಂಗೈತಲ್ಲ ಇದೆಲ್ಲ ಎಷ್ಟು ಯಾವ ತರ ಇದೆ.
ಅಷ್ಟೇ ಅದು.
ನಿಮಗಂತ್ರ ಒಂದು ಸೇಫ್ಟಿ ಬೇಕಲ್ಲ, ಸೇಫ್ಟಿ ಇರ್ಬೇಕಲ್ಲ ನಿಮಗೆ ಕೂಡ.
ಹಾ, ಐತೆ ಐತೆ ಸೇಫ್ಟಿ. ಎಲ್ಲಿ ಎಲ್ಲಿ ಬೇಕಾ ಅಲ್ಲೇ ಐತೆ ಸೇಫ್ಟಿ.
ಹಂಗಂತೀರಾ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
Okay, bye bro, bye. ನೋಡಿದಲ್ಲ friends, ಈ market ಬಂದ್ಬಿಟ್ಟು ಬ್ರಿಟಿಷರ್ ಕಾಲದಾಗ ಕಟ್ಸಿರೋ market. ಬಟ್ ನೋಡಿದ್ರೆ ಫುಲ್ಲು ಹಳೇದಾಗಿ ನೋಡಿ. ಆಯ್, ಅಷ್ಟು ವರ್ಷ ಹಳೇ market ಇವಾಗ ಹೀಗಿದೆ. ಇವಾಗ
ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಅಲ್ಲಿ ತಂದಿರೋ kuri ತಲೆಗಳನ್ನ ಇಲ್ಲಿ ಇವರು ಸುಟ್ಟು ಕೊಡ್ತಾರೆ. ಇಲ್ಲಿ ಚೆನ್ನಾಗಿ ಕೂದಲೆಲ್ಲ ಹೋಗಂಗೆ ಸುಟ್ಟು ಕೊಡ್ತಾರೆ, ಇಲ್ಲಿ ಸುಟ್ಟು ಕೊಡ್ತಾರೆ. ಹಾಗೆ ಇಲ್ಲಿ ನೋಡ್ಬೋದು ನೀವು ಇವರೆಲ್ಲ ಯಾವ ರೀತಿ ಸುಡ್ತಾ ಇದಾರಂತ.
ಈಗ ಸುಟ್ಟ ಮೇಲೆ ಈ ರೀತಿ ಆಗುತ್ತಲ್ಲ, ಈ ರೀತಿ ಇರುತ್ತೆ. ಬನ್ನಿ, ಇದನ್ನು ಕಡ್ಸ್ಕೊಂಬ. ನೋಡಿ ಫ್ರೆಂಡ್ಸ್, ಅಲ್ಲಿ ಸುಡಿಸ್ಕೊಂಡ್ ಬಂದ ಮೇಲೆ ಅದೆಲ್ಲ ಕೂದಲೆಲ್ಲ ಹೋದ್ಮೇಲೆ ಈ ರೀತಿ ಕಟ್ ಮಾಡ್ತಾರೆ ಇಲ್ಲಿ ತಂದು ಕೊಟ್ಟಾಗೆಲ್ಲ.